ನಾನು ಶೇಖ್ ರೆಹಮಾನ್, ಸೌತ್ ವೆಸ್ಟರ್ನ್ ರೈಲ್ವೆಗೆ ಜನರಲ್ ಸೆಕ್ರೆಟರಿ. 15/8/2008ರಿಂದ ಇದ್ದೀನಿ. ಆದರೆ ಎಲೆಕ್ಷನ್ನಲ್ಲಿ ಫೋರ್ತ್ ಆ್ಯಂಡ್ ಫಿಫ್ತ್ ಎಲೆಕ್ಷನ್ ಆಯಿತು ಆಲ್ ಓವರ್ ಇಂಡಿಯಾ. ಅದರಲ್ಲಿ ಸೌತ್ ವೆಸ್ಟರ್ನಲ್ಲಿ ನಾನು ಅಲ್ಲಿ ವಿನ್ನಾಗಿ ನಾನು ಬೆಳಿಗ್ಗೆ ಇಲ್ಲಿ ಬಂದಿದ್ದೀನಿ. ಆದರೆ ಈ ಎಲೆಕ್ಷನ್ ಬಂದಿದ್ದ ಕಾರಣ ಎಲ್ಲ ಮೂರು ಝೋನ್ಸ್ನ ಮೂರು ಡಿವಿಷನ್ನಿಂದ ನಮ್ಮ ಎಂಪ್ಲಾಯೀಸ್ನ ಮೀಟ್ ಮಾಡಿ 2 ತಿಂಗಳಿಂದ ಓಡಾಡಿ ಇವಾಗ ಎಲ್ಲರೂ ಓಟ್ ಹಾಕಿ ನನ್ನ ಗೆಲ್ಲಿಸಿದ್ದಾರೆ. ಅವರು ಸಹಕರಿಸಿ ನಾವು ಇದಕ್ಕೆ ನಮಸ್ಕಾರ ಹೇಳ್ತಾ, ನಾನು ಇವಾಗ ಈ ಆರ್ಗನೈಸೇಷನ್ ಅಂದರೆ ಇವತ್ತಿಂದಿಲ್ಲ, ಇದು ಹೆಚ್ಚು ಕಡಿಮೆ 1919ನಿಂದ ಆರ್ಗನೈಸೇಷನ್ ಅಂತ ಇದು ನಡೀತಾ ಇದೆ. ನಾವು ಮಾಡೋಕ್ಕಾಗಲ್ಲ, ಫೆಡ್ರೇಷನ್ ಲೆವೆಲಲ್ಲಿ ನಾವು ಮಾಡಬೇಕು. ಅದಕ್ಕೆ ನಾವು ಬೋರ್ಡ್ನಲ್ಲಿ ತಗೊಂಡು ಅದನ್ನು ಮಿನಿಸ್ಟ್ರಿಗೆ ಅದನ್ನು ಕೊಡಬೇಕಾಗ್ಬರ್ತದೆ. ಇವಾಗ ಆ್ಯಕ್ಚುಲಿ ಇಲ್ಲಿ NPS new pension scheme ಮಾಡಿದ್ದಾರೆ, ಅದು ಅಷ್ಟು ಅದೇನೋ ಆಗಲ್ಲ. ಅಲ್ಲಿ UPS ಮಾಡಿದ್ದಾರೆ, ಅದೂ ಏನು ಪ್ರಯೋಜನ ಆಗೋದಿಲ್ಲ. OPSೇ ನಾವು ತೊಗೊಂಬರ್ಬೇಕಂತ ನಾವು ಅವಸ್ಥೆ ಬಿಟ್ಟು ಏನೋ ಮಾಡೋ ಮಾಡ್ತೀವಿ. ನಾವು ಅಲ್ಲಿ ಇರೋದ್ರಿಂದ ಹುಬ್ಬಳ್ಳಿ ಇದರಲ್ಲಿ ಸ್ವಲ್ಪ ಇದು ಕಮ್ಮಿ ಆಗಿದ್ದರಿಂದ ನಮಗೆ ಸಿಂಗಲ್ ಟ್ರೇಡ್ ಯೂನಿಯನ್ ಬರಲಿಲ್ಲ. ಅದಕ್ಕೆ ನಾವು ಸೆಕೆಂಡ್ ಬಂದಿದ್ವಿ. ಅದು ಕೂಡ ನಾವು ಕೆಲಸ ಮಾಡ್ತಾ ಇರೋದು. ಇವಾಗ 15 ವರ್ಷದಿಂದ ಏನು ನಾವು ಅದರ್ ಆರ್ಗನೈಸೇಷನ್ ಮಾಡ್ತಾಯಿದ್ರು, ಏನೇನು ಮಾಡಿದ್ದಾರೆ ಅಂತೆಲ್ಲ ನಾವು ಎಲ್ಲರಿಗೂ ಎಂಪ್ಲಾಯೀಸ್ ಗೊತ್ತೇ ಇದೆ. ನಾವು ಕರಪ್ಷನ್ ಮಾಡೋದಿಲ್ಲ, ಕರಪ್ಷನ್ ಫ್ರೀ ಅಂತ ಹೇಳಿ ನಾವು ಹೇಳ್ತಾ ಇದ್ದೀವಿ. 24 ಗಂಟೆ ನಾವು ಕೆಲಸ ಮಾಡಿ ಯಾವುದೇ ಕುಂದುಕೊರತೆ ಇದ್ರೂ ಆರ್ಗನೈಸೇಷನ್ಗೆ ಈ ಆರ್ಗನೈಸೇಷನಿಂದ ಎಂಪ್ಲಾಯೀಸ್ಗೆ ನಾವು ಸಹಕಾರ ಕೊಟ್ಟು ಅವ್ರನ್ನ ಯಾವುದು ತೊಂದರೆ ಇಲ್ಲ ಅದರ ನೋಡ್ಕೊತೀವಿ ಅಂತ ಹೇಳಿ ನಾವು ಈ ಮಾತನ್ನು ಮುಗಿಸ್ತಾ ಇದ್ದೀವಿ. Thanks.
Rahman ji, Rahman Jamal, Rahman ji.